ನೀವು ಎಲ್ಲಿಂದ ಬಂದಿದ್ದೀರಿ, ಟೆಂಡರ್ ತಗೊಂಡಿದ್ದೀರಿ, ನಮ್ದು ಯಾವುದು ವಾದ ಇಲ್ಲ. ಯಾಕಂದ್ರೆ ರಸ್ತೆ ಚೆನ್ನಾಗಿರ್ಬೇಕಾದ್ರೆ ನೀವು ಟೋಲ್ ಗೇಟ್ ಹಾಕ್ಬೇಕು, ನಮ್ದು ವಾದ ಇಲ್ಲ, ನಮ್ದು ನಾವೆಲ್ಲ ನೋಡಿದ್ವು ಜಗತ್ತನ್ನು. ಆದ್ರೆ ಸ್ಥಳೀಯರಿಗೆ
ಸ್ನೇಹಿತರು ಇಲ್ಲಿದ್ದಾರೆ. ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಡೈರೆಕ್ಟರ್ ಆ ಕಚೇರಿಯಿಂದ ಇಂಜಿನಿಯರ್.
ಕಿಲೋಮೀಟರ್ ಅಂತ ಹೇಳಿದ್ದು ಕಡೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಅಂತೇಳಿ ಆಗಿತ್ತು. ಅದು ತೀರ್ಮಾನ ಆಗಿತ್ತು, ಎಲ್ಲ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಹೊಸ ಕಂಪನಿಯವ್ರು ಬಂದ ನಂತರ ಈ ತೊಂದರೆ ಕೊಟ್ಟಿದ್ದರಿಂದಾಗಿ ಜನರೆಲ್ಲ ಅವರವ್ರದ್ದೇ ವಾದಗಳನ್ನು ಮುಂದಿಟ್ಟು ವಾದ ಮಾಡ್ತಾ ಇದ್ರು. ತುಂಬ ವಿವಾದ ಆದಾಗ ನಾನು ನಿಮಗೆ ಮತ್ತೆ SP ಅವರಿಗೆ ಫೋನ್ ಮಾಡಿ 30ನೇ ತಾರೀಕು ಕೇಂದ್ರ ಸರ್ಕಾರ ಒಂದು ಸಣ್ಣ ಮಾಹಿತಿ ಬಂದು 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟೋಲನ್ನು ತಗೊಳ್ಳಿಕ್ಕಿಲ್ಲ ಅಂತ ಹೇಳೋದು ಸೂಚನೆ ಬಂತು. ಕಡೆಗೆ ಅವರು ಏನೋ ತಿದ್ದುಪಡಿ ಮಾಡಿದ್ದಾರೆ ಅಂತ ನಮ್ಮ ಮಧ್ಯದ ಚರ್ಚೆ. ಅದರ ಮಧ್ಯದಲ್ಲೂ ಕೂಡ ಈ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಸ್ಥಳೀಯರಿಗೆ ಸರ್ವಿಸ್ ರಸ್ತೆಯನ್ನು ಕೊಡದೆ ಟೋಲ್ ಸಂಗ್ರಹಣೆ ಮಾಡೋದು, ಕೆಲವು ಸರ್ತಿ 3 ಸರ್ತಿ ಬರ್ತಾರೆ, 4 ಸರ್ತಿ ಬರ್ತಾರೆ ಅಂತ ಇರುತ್ತೆ. ಅದು ನ್ಯಾಯ ಆಗಿ ತೋರಿತ್ತು ನಮಗೆ. ನಮ್ಮ ಇವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತಲ್ಲ, ಒಂದು ಸರ್ವಿಸ್ ರಸ್ತೆಯ ಅಕ್ಕಪಕ್ಕದಲ್ಲಿರುವವರಿಗೆ ಒಂದು ಮೀನು ಮಾರ್ಕೆಟಿಗೆ ಬರಬೇಕಾದ್ರೂ ಅವರು ಟೋಲ್ ಕೊಡಬೇಕು, ಆಚೆ ಹೋಗ್ಲಿಕ್ಕೂ ಟೋಲ್ ಕೊಡಬೇಕು, ಆದರೆ ನಾವು ಫ್ರೀ ಬಿಡಬೇಕು ಅಂತ ಒಟ್ಟು ಇರುವಂಥ ಚರ್ಚೆ. ಮೊದಲಿದ್ದಾಗೆ ಮಾಡಿ ಅಂತೇಳಿ ನಮ್ಮದೊಂದು ವಿನಂತಿ. ಕಾನೂನು ಭಾಗ ಒಂದು ಸರಿ ಉಂಟು ನೀವು ಹೇಳ್ತಾ ಇರೋದು. ನಿಮ್ಮನ್ನೇ ಇದು ತೋರಿಸಿದ್ರಪ್ಪ, ನಮ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕೈಯಲ್ಲಿದೆ ತೋರಿಸಿದ್ರು ಅವ್ರ ನೋಟಿಫಿಕೇಶನ್.
ಹೌದು ಸರ್, ಸರ್ಕಾರ ಇದೆ ಸರ್, ನೋಟಿಫಿಕೇಶನ್ ಇದೆ. ಹೌದು.
ಅದರಲ್ಲಿ ಏನು ಹೇಳುತ್ತೆ ಅಂತ ಹೇಳಿದರೆ, ಬೈಪಾಸ್ ರಸ್ತೆಯನ್ನು ಮಾಡಿದ ನಂತರ, ಯಾವುದು ಲೋಕಲ್ ಇರುವವರಿಗೆ ಬೈಪಾಸ್ ಮಾಡಿದ ನಂತರ, ಸರ್ವಿಸ್ ರಸ್ತೆ ಮಾಡಿದ ನಂತರ ಉಳಿದವರಿಗೆ ಟೋಲ್ ಕಲೆಕ್ಟ್ ಮಾಡ್ಬೋದು ಅಂತ ಹೇಳುತ್ತೆ ನಾನು ಓದ್ದಾಗೆ.
ಸರ್ವಿಸ್ ಹೌದು ಸರ್, ಹೌದು.
ಹಾಗಾಗಿ ನೀವು ಹೌದು ಅದೊಂದ್ಸತಿ ನೋಡ್ಕೊಳ್ಳಿ, SP ಸಾಹೇಬ್ರು ನೋಡಿ.
ಈ ಸಾಸ್ತಾನ ಟೋಲ್ಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಸಾಸ್ತಾನ ಟೋಲಲ್ಲಿ ಜಿಲ್ಲಾ ಪಂಚಾಯತ್, ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸುಮಾರು ವಾಹನಗಳು 1752 ವಾಹನಗಳು. ಅದೇ ರೀತಿಯಲ್ಲಿ ಲೋಕಲ್ ಕಾರ್ ಕಮರ್ಷಿಯಲ್ ಟ್ರಾಫಿಕ್ ಇದು ಒಟ್ಟು 12,614 ಟ್ರಿಪ್ಪುಗಳು ಹೋಗ್ತಾ ಇದೆ. ಒಟ್ಟು 606 ವಾಹನಗಳು ಇದರಲ್ಲಿ ಇವೆ. ಇದರ ಜೊತೆಗೆ ಖಾಸಗಿ ವಾಹನಗಳು, ಅದರ ಸಂಖ್ಯೆ ಜಾಸ್ತಿ ಇದೆ. ಒಟ್ಟು ಟ್ರಿಪ್ ಒಂದು 53,000 ಒಟ್ಟು ಇಡೀ ಜಿಲ್ಲಾ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ 53,130 ಟ್ರಿಪ್ಸ್ ಹೋಗ್ತಾ ಇದೆ ಎಲ್ಲ ವೆಹಿಕಲ್ಸು. ಅದರಲ್ಲಿ ಕಮರ್ಷಿಯಲ್ ವೆಹಿಕಲ್ಗೆ ಮಾತ್ರ ಅವರು 12,614 ಟ್ರಿಪ್ಪುಗಳನ್ನು ಇದುವರೆಗೆ ಸಾರ್ವಜನಿಕರು, ಅಂದರೆ ಅಲ್ಲಿನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು ಬಳಸ್ತಾ ಇದ್ದರು. ಅದರ ಬಗ್ಗೆ ಕಳೆದ ವಾರ ಕಂಪನಿಯವರು ಕಮರ್ಷಿಯಲ್ ವೆಹಿಕಲ್ಗೆ ನಾವು ಶುಲ್ಕ ವಸೂಲಾತಿ ಮಾಡ್ತೇವೆ ಅಂತೇಳಿ ತೀರ್ಮಾನ ತಗೊಂಡು ಅದರ ಪ್ರಕಾರ ಅವರು ಶುಲ್ಕ ವಸೂಲಾತಿಗೆ ಪ್ರಾರಂಭ ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಸ್ಥಳೀಯರು ಹೋರಾಟಗಾರರು ಹೋರಾಟ ಮಾಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಸಂಸದರು ಒಂದು ಸಭೆ ಆಗಬೇಕು, ಆ ಸಭೆ ಆಗೋ ತನಕ ಒಂದು ವಾರ ಮುಂದೂಡಿ ಅಂತ ತಿಳಿಸಿದರು. ಆ ಕಾರಣಕ್ಕೆ ನಾವು ಕೂಡ ಕಂಪನಿಗೆ ಒಂದು ಡೈರೆಕ್ಷನ್ ಕೊಟ್ಟು ಸಭೆಯಲ್ಲಿ ಒಂದು ತೀರ್ಮಾನ ತಗೊಳ್ಳೋ ತನಕ ಯಾವುದೇ ಶುಲ್ಕ ವಸೂಲಾತಿ ಮಾಡಬಾರದಂತ ಸೂಚನೆ ಕೊಟ್ಟಿದ್ದೆವು. ಇವತ್ತು ತತ್ಸಂಬಂಧ ನಾವು ಈ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಈಗ ಪ್ರಸ್ತುತ ಹಿಂದೆ ಏನು ಅವರ ಖಾಸಗಿ ವಾಹನಗಳು ಏನಿದೆ ಅದನ್ನು ಇದುವರೆಗೆ ಇದ್ದ ಹಾಗೆ ಮುಂದೆ ಕೂಡ ವಿನಾಯಿತಿ ಕೊಡೋದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ ನಮಗೆ ಲೋಕಲ್ ಕಮರ್ಷಿಯಲ್ ವೆಹಿಕಲ್ ಅಂದರೆ ಕಾರ್ಗಳಿದೆ, LCV vehicles, ಅದಕ್ಕೂ ಕೂಡ ವಿನಾಯಿತಿ ಕೊಡೋದನ್ನು ಅವರು ಒಪ್ಕೊಂಡಿದ್ದಾರೆ. ಆದರೆ 2XLಗಿಂತ ಮೇಲ್ಪಟ್ಟದ್ದು, 7.5 ಟನ್ನಿಗಿಂತ ಮೇಲ್ಪಟ್ಟ ಏನು ವಾಹನಗಳು, ಮುಖ್ಯವಾಗಿ ಟಿಪ್ಪರ್ ಇರ್ಬೋದು, ಬಸ್ಗಳಿರ್ಬೋದು, ಲಾರಿಗಳಿರ್ಬೋದು, ಅದೇ ರೀತಿಯಲ್ಲಿ JCBನ ಹೊರತುಪಡಿಸಿ ಈ ಅರ್ತ್ ಮೂವರ್ಸ್ ಮತ್ತು ಕಾಂಟ್ರಾಕ್ಟ್ಗೆ ಹೆವಿ ಕನ್ಸ್ಟ್ರಕ್ಷನ್ ಮೆಷಿನರಿ ಇರುವಂಥ ವೆಹಿಕಲ್ ವಾಹನಗಳು ಏನಿದೆ ಅದಕ್ಕೆಲ್ಲವೂ ಕೂಡ ಶುಲ್ಕ ವಸೂಲಾತಿಗೆ ನಾಳೆ ಇನ್ನು ಮುಂದೆ ತೀರ್ಮಾನಿಸಲಾಗಿದೆ. ಅದಕ್ಕೆ ಸ್ಥಳೀಯರು ಕೂಡ ಒಪ್ಪಿಕೊಂಡಿದ್ದಾರೆ. ಮುಖ್ಯವಾಗಿ ಅದರಲ್ಲಿ ಒಂದು ಟಿಪ್ಪರ್ಗೆ ಸಂಬಂಧಪಟ್ಟಾಗೆ ಪ್ರತಿ ತಿಂಗಳು ಅಲ್ಲಿ ಲೋಕಲ್ ಸ್ಥಳೀಯವಾಗಿ ಎಷ್ಟು ಟಿಪ್ಪರ್ಗಳು, 34 ಟಿಪ್ಪರ್ಗಳು ಇದೆ ಅಂತ ಹೇಳಿದರೆ ಆ 34 ಟಿಪ್ಪರ್ಗಳಿಗೆ ಸಂಬಂಧಿಸಿದಂತೆ ಮಾತ್ರ 6,705ರ ಪಾಸನ್ನು ಅವರು ತಗೊಳ್ಬೇಕು. ಟಿಪ್ಪರ್ ಮಾಲೀಕರು 6,705 ಪ್ರತಿ ತಿಂಗಳು ಪಾಸ್ ತಗೊಳ್ಬೇಕು ಆ ಪ್ರತಿ ವಾಹನ ಚಾಲಕರು. ಅದರ ಪ್ರಕಾರ ಅವರಿಗೆ ಅನ್ಲಿಮಿಟೆಡ್ ಟ್ರಿಪ್ಪು ಇದರ ಪ್ರಕಾರ ಇರುವಂಥದ್ದು 50 ಸಿಂಗಲ್ ಜರ್ನಿ ಹೋಗಬೇಕು ಅವರು. ಅವರ ಪಾಸ್ ಪ್ರಕಾರ, ಅವರ ನ್ಯಾಷನಲ್ ಹೈವೇದು ಇದು ಕನ್ಸೆಷನರ್ ಅಗ್ರಿಮೆಂಟ್ ಪ್ರಕಾರ ಅವರು 50 ಏನು ಟ್ರಿಪ್ಪುಗಳನ್ನು ತಗೊಂಡೋಗ್ಬೇಕು. ಆದರೆ ಈಗ ಚರ್ಚೆ ಮಾಡಿದಾಗ ಅವರು ಅನ್ಲಿಮಿಟೆಡ್ಗೆ ಒಪ್ಕೊಂಡಿದ್ದಾರೆ ಕಂಪನಿಯವರು. 6,705 ಪಾಸ್ ತಗೊಂಡ್ರೆ ಅವರು ಟ್ರಿಪ್ ಎಷ್ಟು ಬೇಕಿದ್ದರೂ ತಗೊಂಡೋಗ್ಬೋದು ಅನ್ನೋದನ್ನು ಒಪ್ಪಿದ್ದಾರೆ. ಪ್ರತಿ ಆ 34 ಟಿಪ್ಪರ್ಗಳು ಪ್ರತಿದಿನ 45 ಟ್ರಿಪ್ಪು ಹೋಗ್ತಾ ಇದೆ. ಅದಕ್ಕೀಗ ಅವರು ಟ್ರಿಪ್ ಹೋಗೋದಕ್ಕೆ ಎಷ್ಟು ಟ್ರಿಪ್ ಹೋಗೋದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಬಟ್ ಪಾಸನ್ನು ಕಡ್ಡಾಯವಾಗಿ 6,705 ರೂಪಾಯಿಗಳ ಪಾಸನ್ನು ತಗೊಳ್ಬೇಕು. ಅದೇ ರೀತಿಯಲ್ಲಿ ಹೆವಿ ಕನ್ಸ್ಟ್ರಕ್ಷನ್ ಮೆಷಿನರಿ ಮತ್ತು ಏನು ಅರ್ತ್ ಮೂವರ್ಸ್ ಇದೆ, ಮತ್ತು 3 to 6 XLs ಅದರ ಆ ವಾಹನಗಳಿಗೆ ಮಂತ್ಲಿ ಪಾಸ್ ತಗೊಳ್ಳೋದಿದ್ರೆ 10,505 ಮತ್ತು 12,805, ಎರಡು ಸ್ಲ್ಯಾಬ್ ಇದೆ. ಆ ಪಾಸ್ಗಳನ್ನು ಅವರು ತಗೊಳ್ಬೋದು ಅಥವಾ ಅವರು ಹೋಗುವ ಟ್ರಿಪ್ಪಿಗೆ ಹಣ ಕಟ್ಕೊಂಡು ಹೋಗಬೇಕಾಗತ್ತೆ. ಅದು ಉಳಿದ ವಾಹನಗಳಿಗೆ ಸಂಬಂಧಪಟ್ಟಾಗ. ಇದಕ್ಕೆ ಎರಡು ಕಂಪನಿ ಮತ್ತು ಸ್ಥಳೀಯರು ಮಾನ್ಯ ಸಂಸದರ ಹಾಗೂ ಮಾನ್ಯ ಶಾಸಕರ ಸಮಕ್ಷಮ ಒಪ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ನಡವಳಿಯನ್ನು ಕೂಡ ಮಾಡ್ತೀವಿ.
ಈಗ ನಾಳೆ ಪ್ರತಿಭಟನೆ ಏನಾಯ್ತು ಮೇಡಮ್?
ಪ್ರತಿಭಟನೆ ಇಲ್ಲ, ಈಗ ತೀರ್ಮಾನ
ಬಹುತೇಕ ಅವರು ಮುಂದೂಡ್ತಾರೆ ಅಂತ ನಾವು ಭಾವಿಸಿದ್ದೇವೆ. ಯಾಕಂದರೆ ಅವ್ರಿಗೆ ಪೂರ್ಣ ಸಮಾಧಾನ ಆಗಿದೆ, ಆದ್ದರಿಂದ ಅವರು ಮುಂದೂಡ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನನಗನ್ಸುತ್ತೆ ಮುಂದೂಡ್ತಾರೆ.
ಪ್ರತಿಭಟನೆ ಚರ್ಚೆ ಮಾಡಿರೋದೇ, ಪ್ರತಿಭಟನೆ ಮಾಡಬಾರ್ದಂತ ಸಭೆ ಕರೆದಿರುವಂಥದ್ದು. ಹಂಗಾಗಿ Okay, thank you.
ಇಂದು ಸಾಸ್ತಾನ ಟೋಲ್ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಹೆದ್ದಾರಿ ಜಾಗೃತಿ ಸಮಿತಿಗೂ ಹಾಗೂ ಜಿಲ್ಲಾಡಳಿತ ಸಭೆ ನಡೆಯಿತು. ಇದರಲ್ಲಿ ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಹಾಗೂ ಕುಂದಾಪುರದ ಶಾಸಕರಾದ ಕಿರಣ್ ಕೊಡ್ಗಿಯವರು ಹಾಗೂ ಕಾಪು ಶಾಸಕರಾದ ಗುರ್ಮೇಶ್ ಸುರೇಶ್ ಶೆಟ್ಟಿ ಅವರು ಕೂಡ ಆಗಮಿಸಿದ್ದರು. ಇದರಲ್ಲಿ ಸ್ಥಳೀಯ ಕಮರ್ಷಿಯಲ್ ವಾಹನಗಳಿಗೆ ಟೋಲ್ ತೆಗೆದುಕೊಳ್ಳುವ ವಿಚಾರದಲ್ಲಿ ಬಹಳಷ್ಟು ಚರ್ಚೆ ನಡೆಯಿತು ಹಾಗೂ ರಸ್ತೆಯ ಅವ್ಯವಸ್ಥೆ, ಅಸಮರ್ಪಕ ಕಾಮಗಾರಿಯ ಬಗ್ಗೆ ಕೂಡ ಸುದೀರ್ಘವಾಗಿ ಚರ್ಚೆ ನಡೆಯಿತು. ಈ ಹೆದ್ದಾರಿಯವರು, ಅಂದರೆ KKR ಕಂಪನಿಯವರು, ನಾವು ಈ ಕಮರ್ಷಿಯಲ್ ವಾಹನಗಳಿಗೆ ಟೋಲ್ ತೆಗೆದುಕೊಳ್ಳಲೇಬೇಕು ಅನ್ನುವ ಒಂದು ವಾದವನ್ನು ಮಂಡಿಸಿದರೆ, ನಮ್ಮ ಹೆದ್ದಾರಿ ಜಾಗೃತಿ ಸಮಿತಿಯವರು ಇದಕ್ಕೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದರು. ಆಗ ನಮ್ಮ ಬೆಂಬಲಕ್ಕೆ ನಿಂತವರು ನಮ್ಮ ಸಂಸದರು ಮತ್ತು ಶಾಸಕರು. ಸಂಸದರು ಮತ್ತು ಶಾಸಕರು ನಮ್ಮ KKR ಕಂಪನಿಯನ್ನು ಬಹಳಷ್ಟು ತರಾಟೆಗೆ ತೆಗೆದುಕೊಂಡರು. ಅವರ ಕಾಮಗಾರಿಯ ಬಗ್ಗೆ, ಅವರ ಒಂದು ಇದರ ಹೈವೇಯನ್ನು ನಡೆಸಿಕೊಂಡು ಹೋಗ್ತಾ ಇರೋ ರೀತಿಯ ಬಗ್ಗೆ ಬಹಳಷ್ಟು ತರಾಟೆಗೆ ತೆಗೆದುಕೊಂಡು, ತದನಂತರದಲ್ಲಿ ಸುದೀರ್ಘ ಚರ್ಚೆಯ ನಂತರ ಯಥಾಸ್ಥಿತಿಯನ್ನು ಕಾಪಾಡಲು ಒಪ್ಪಿಗೆ ನೀಡಲಾಯಿತು. ಆದರೆ ಲಾರಿ, ಬಸ್ ಮತ್ತು ಟಿಪ್ಪರ್ಗಳಿಗೆ ರಿಯಾಯಿತಿ ಪಾಸನ್ನು ನೀಡುವುದಾಗಿ, ತಿಂಗಳಿಗೆ ಪಾಸನ್ನು ನೀಡುವುದಾಗಿ ಹಾಗೂ ಉಳಿದ ಎಲ್ಲ ವಾಹನಗಳಿಗೂ ಉಚಿತವಾಗಿ ಪ್ರಯಾಣಕ್ಕೆ ಬಿಡುವುದಾಗಿ ಒಪ್ಪಿಗೆ ನೀಡಲಾಯಿತು. ಇದರಂತೆ ನಾವು ನಾಳೆ 31ನೇ ತಾರೀಕು ನಡೆಯಬೇಕಿದ್ದ ಈ ಒಂದು ಪ್ರತಿಭಟನೆಯನ್ನು ವಾಪಸ್ ತೆಗೆದುಕೊಂಡಿದ್ದೇವೆ. ಎಲ್ಲ ಸಾರ್ವಜನಿಕರು ನಮಗೆ ಬಹಳಷ್ಟು ಸಹಕರಿಸಿದ್ದಾರೆ. ನಾಳೆ ಅಂಗಡಿ ಮುಗ್ಗಟ್ಟುಗಳನ್ನು ತೆರೆದು ಯಥಾಪ್ರಕಾರದಲ್ಲಿ ನಿಮ್ಮ ವ್ಯವಹಾರವನ್ನು ನಡೆಸುವಂತೆ ಕೇಳಿಕೊಳ್ತಾ ಇದ್ದೇವೆ ಹಾಗೂ ಈ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡಿದ್ದೇವೆ ಅಂತ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.